Namma Bannada Bhaduku ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಗದಗಿಗೆ ಮೇಕಪ್ಗೆ ಹೊರಟಿದ್ದೀವಿ ರೀ. ಬರ್ರಿ, ಹೇಗಿದೆ ಜರ್ನಿ ನೋಡೋಣ. ಹಾಗೆ ನಿದ್ದೆ ಬರಬಾರ್ದು ಅಂತ ಡ್ರೈವರ್ನ ಮಾತಾಡಿಸ್ತೀವಿ.
ನಮಸ್ಕಾರ ಸರ್. ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ.
ಓಕೆ.
ಮಂಜುನಾಥ್ ಶಿವಾನಂದಪ್ಪ ಹಕಾರಿ ಅಂತ.
ಹಾಂ.
ನಾವು ಹುಟ್ಟಿದ್ದು ಮಲ್ಲಾಪುರ ಅಂತ ಒಂದು ಚಿಕ್ಕ ಹಳ್ಳಿಯಲ್ಲಿ.
ಓಕೆ.
ಅದು ಕುಂದಗೋಳ ತಾಲೂಕು, Dharwad ಜಿಲ್ಲಾದಲ್ಲಿ ಬರುತ್ತೆ.
ಹಾಂ.
ನಾವು ಬಂದ್ಬಿಟ್ಟು ಈ ಫೀಲ್ಡಿಗೆ ಬಂದು ಒಂದು ಇಪ್ಪತ್ತು ವರ್ಷ ಆಯಿತು.
ಹಾಂ.
ಈ we are L ಅಲ್ಲಿ ಬಂದು ಒಂದು ಹತ್ತು ವರ್ಷ ಕಂಪ್ಲೀಟ್ ಆಯಿತು.
ಹುಡುಗರು ಸ್ಲೀಪರ್ ಕೋಚು ಕೊಟ್ಟಿದ್ರು. ಮಲಿಕೊಂಡು ಏನೋ ಮೊಬೈಲ್ ನೋಡ್ತಾವ್ರೆ ನಿದ್ದೆ ಬರತಕ. ಇನ್ನೇನು ಬೆಳಗ್ಗೆ ಬಂದು ರೀ ಗದಗಿಗೆ. ಅಲ್ಲೇ ರೆಸಾರ್ಟ್ ಬುಕ್ ಮಾಡಿದ್ರಿ. ಅಲ್ಲೇ ರೂಮು ನಮಗೆ ರೆಸ್ಟಿಗೆಲ್ಲ ಅಲ್ಲೇ ಮಾಡಿದ್ರಿ. ಅಲ್ಲೇ ನಾವು ರೆಡಿ ಆಗಿಬಿಟ್ಟು ನೋಡಿರಿ, ಕಲ್ಯಾಣ ಮಂಟಪಕ್ಕೆ ಎಂಟ್ರಿ ಕೊಡ್ತಾಯಿದ್ದೀವಿ ರೀ. ರೆಸಾರ್ಟ್ ರೀ ಇದು, ಭಾರಿ ಚಲೋ ಇದ್ರಿ ರೆಸಾರ್ಟು. ನೋಡಿರಿ, ಹುಡುಗ ಹುಡುಗಿ ಫೋಟೋ ಭಾಳ ಚಂದ ಕಾಣ್ತಾರೆ ರೀ. ಮೇಕಪ್ ಸ್ಟಾರ್ಟ್ ಮಾಡ್ತೀವಿ ರೀ. ಇದು ನೈಲ್ಸ್ ರೀ, ಕೃತಕ ಮೇಕಪ್ ಮುಗೀತ್ರಿ. ಎಷ್ಟು ಚಂದ ಕಾಣ್ತಾರೆ ನೋಡ್ರಿ ನಮ್ಮ ಮಹಿಮಾ ಮೇಡಮ್ಮು. ನಾವು ಬೆಂಗಳೂರಿಂದ ಗದಗ ಬಂದು ಮೇಕಓವರ್ ಮಾಡಿಕೊಟ್ಟಿದ್ದಕ್ಕೆ ಅವರು ಖುಷಿ ಪಟ್ಟರು, ನಾವು ಖುಷಿ ಪಟ್ಟು ರೀ. ಹಾಗೇ ಒಂದು ಎರಡು ಮೂರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ರೀ. ನೋಡ್ರಿ, ಹಿಂದ್ಗಡೆ ನಮ್ಮ ಏನಂತ ಹೇಳ್ತೀವಿ, ಯಕ್ಷಗಾನ ಸೆಟಪ್ ಇಟ್ಕೊಂಡು ಚಂದ ಫೋಟೋ ತೆಗಿತಾ ಇದ್ದಾರೆ. ಫೋಟೋಶೂಟ್ ಮುಗೀತ್ರಿ. ಇನ್ನು ಮುಹೂರ್ತಕ್ಕೆ ರೆಡಿ ಮಾಡಿದ್ದಾರೆ ಮಂಟಪನ. ಎಷ್ಟು ಚಂದ ರೆಡಿ ಮಾಡಿದ್ದಾರೆ ನೋಡ್ರಿ. ಬಂದ್ರಿ ನೋಡ್ರಿ ನಮ್ಮ ಪೂಜಾರ್. ಹ್ಞೂ ಹುಡುಗಿನ ಕರ್ಕೊ ಬರ್ತಾ ಇದ್ದಾರೆ.
ಅಂತೂ ಇಂತೂ ಹುಡುಗ ಹುಡುಗಿ ತಾಳಿ ಕಟ್ಟಿಸಿವ್ರಿ. ಹಾಗೆ ರಿಸೆಪ್ಷನ್ ನಿಲ್ಲಿಸ್ಬಿಟ್ಟು ನಮ್ಮ ಕೆಲಸ ಮುಗೀತ್ರಿ. ಈಗ ಊಟಕ್ಕೆ ಹೋಗೋಣ ಬನ್ನಿರಿ. ನಮ್ಮ ಗದಗ ಮಂದಿ ಅವ್ರು ವಿವರಿಸ್ತಾರೆ ಊಟದ ಬಗ್ಗೆ, ಹೇಳ್ರಿ.
ಇದು ಮಾನ್ಕಾಯಿ ಖಾರ ರೀ, ಶೇಂಗಾದ ಹಿಂಡಿ ರೀ, ಹುಣ್ಸೆಹಣ್ಣು ಚಟ್ನಿ ರೀ, ಮೊಸರು ರೀ, ಸೋನ್ ಪಾಪಡಿ ರೀ,
ಹಾಂ ಹಾಂ
ಪನ್ನೀರ್ ರೀ, ಹೆಸ್ರಿನ ಹಿಂಡಿ ಪಲ್ಯ ನೋಡ್ರಿ ಇದು.
ಹಾಂ ಚಲೋ ಇರ್ತೈತೇನು ರೀ?
ಹೌದು, ಭಾಳ ಸಖತ್ತಾಗಿರ್ತದೆ ರೀ. ಚಪಾತಿ ನೋಡ್ರಿ,
ಹಾಂ ಹಾಂ ಇದೆ.
ಜೋಳ ಜೋಳದ ರೊಟ್ಟಿ ರೀ ಇದು.
ಹೌದೇನು ರೀ?
ಹೌದು ರೀ, ಭಾಳ ಫೇಮಸ್ ರೀ ಈ ಕಡೆ ರೀ.
ಹೌದೇನು ರೀ?
ಇದು ಸಜ್ಜಾದ ರೊಟ್ಟಿ ನೋಡ್ರಿ.
ಕರಮ್ ಕರಮ್ ಅಂತತೇನು ರೀ?
ಹೌದು ರೀ, ಸಕ್ಕತ್ತಾಗಿರ್ತದೆ ರೀ.
ಹೌದು ರೀ.
ಇದು ನೋಡ್ರಿ ಮೆಣ್ಸಿನ್ಕಾಯಿ ಬಜ್ಜಿ ನೋಡ್ರಿ.
ಓಹೋ ಹಾಂ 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 ಆಯ್ತು ರೀ, ನಾವು ಊಟ ಮಾಡ್ತೀವಿ ರೀ.
ಇದು ಬೂಂದಿ ಲಾಡು ನೋಡ್ರಿ. ಇದು ನೋಡ್ರಿ ಜಾಮೂನ್ ನಮ್ಮ ಕಡೆ ಅದು. ಇದು ಜಿಲೇಬಿ ನೋಡ್ರಿ ನಮ್ಮ ಕಡೆಗೆ. ಓಕೆ ರೀ,
ನಾನು ನಮ್ಮ ಹುಡುಗರು ಹೇಗಿದೆ ಊಟ ಅಂತ ಕೇಳ್ತೀನಿ. ಅವ್ರು ಚಲೋ ಇದೆ ಅಂದರೆ ನಾವು ಊಟ ಮಾಡಿ ನಾವು ಬೆಂಗಳೂರು ಕಡೆ ಹೊರಡ್ತೀವಿ ರೀ. ಬರೋಣೇನು ರೀ?
ಬರ್ರಿ ಬರ್ರಿ.
ರಾಯಪುರ, ಇಲ್ಲಿ ಬರೀ ಜೋಳದ ರೊಟ್ಟಿ ತಿಂತಾರೆ, ಅದರಿಂದ ಏನು ಉಪಯೋಗ ರೀ?
ಏ ಭಾಳ ಒಳ್ಳೇದ್ರಿ. ನಮ್ಮ ಕಡೆ ಜೋಳದ ರೊಟ್ಟಿ ತಿಂದರೆ ಶಕ್ತಿ ಬರುತ್ತೆ ಅಂತ ನಮ್ಮ ತಾತರೆಲ್ಲ ಅವಾಗ ಹತ್ತತ್ತು ರೊಟ್ಟಿ ಉಣ್ತಿರು. ಜೋಳದ ರೊಟ್ಟಿ ಸಪ್ಪೆ ಬೇಳೆ ಉಂಡ್ರೆ ಊಟ ಮಾಡಿ ಹಸುನೂ ಆಗ್ತಿರಲಿಲ್ಲ ರೀ ಅವರಿಗೆ. ಹಂಗಿತ್ತು ಶಕ್ತಿ ಅವಾಗ. ಇವಾಗ ಏನಿಲ್ಲ ರೀ.
Namma Bannada Bhaduku ಅನ್ನೋವಂಥ ಒಂದು ಯೂಟ್ಯೂಬ್ ಚಾನಲ್ ಒಳಗಡೆ ನೀವು ಪ್ರತಿಯೊಂದು ಅಪ್ಡೇಟ್ಸು ಮಲ್ಲಿಕಾರ್ಜುನ ಅವ್ರ ಹತ್ರದಿಂದ ನೋಡಬಹುದು. ಯಾವುದನ್ನೂ ಮಿಸ್ ಮಾಡಬೇಡಿ. ಅವ್ರು ಪ್ರತಿದಿನ ಮಾಡ್ತಾ ಇರೋ ಕೆಲಸ ಆಯಿತು ಅಥವಾ ಅವ್ರ ಸ್ಟ್ರಗಲ್ಸ್ ಆಯಿತು, everything you can find there. Please do subscribe and follow him for his work and keep supporting him. Thank you.